ಅಲ್ಲಿ ಹೋಗಿ 11 KV ಹತ್ರ ಅಷ್ಟು ಆರಾಮಾಗಿ ನಿಂತಿದ್ಯಲ್ಲಪ್ಪ ನೀನು. ಯಾವ ನಾವು ನಿಮ್ಮ ಕೆಲಸ ಮಾಡಕ್ಕೆ ಹೇಳ್ಕೊಟ್ಟಿದ್ದು ಈ ಥರ? ಅವ್ರ ಲೈನ್ ಮೇಲೆ ಅಂದರೆ ಡ್ರೆಸ್ ಯಾಕೆ ಹಾಕೊಂಡಿದ್ದಾನೆ ಮತ್ತೆ? ಹೆಲ್ಮೆಟಲ್ಲಿ ಮೇಲಿಂದ ಏನಾದ್ರು ಕೆಳಗಡೆ ಬಿದ್ದರೆ ತಲೆ ಹೊಡೆದವಲ್ವಾ? ನಮಸ್ಕಾರ, ನನ್ನ ಹೆಸರು ಬಳಗಾರ್ ಅಂತ, ನಿಮ್ಮ ವಾಣಿಯಿಂದ ಮಾತಾಡ್ತಿರೋದು. ಇವಾಗ ರಾಜೇಶ್ ಅನ್ನೋ ಹುಡುಗ ಸತ್ತೋದ್ರೆ ಸರ್ ಅವ್ರ ಕುಟುಂಬಕ್ಕಾಗುತ್ತೆ ಸರ್ ನಷ್ಟ, ನಿಮ್ಮ ಕುಟುಂಬಕ್ಕಲ್ಲ. ಜೈನ ಸಾಹೇಬ್ರು ನೀವು ಡ್ರೈವರಾ? ಜೈಯಲ್ಲಿ ಏನಣ್ಣ ನಿಮ್ಮ ಹೆಸರು? ಹೆಸರೇನು? ರಾಜೇಶ್. ನಿಮ್ಮ ಹೆಸರೇನು ರೀ? ಹನುಮಂತ. ಯಾರು ನಿಮ್ಮ ಜೈ ಯಾರು? ವೆಂಕಟರಮಣ ಸರ್. ಎಲ್ಲಿದ್ದಾರೆ? ಸಪ್ಲೈ ಕಟ್ ಮಾಡಿದ್ದೀರಾ? ಅರ್ತಿಲ್ದಿದ್ದಂಗೆ ಹಂಗೆ ಹತ್ತಿದ್ದೀರಲ್ಲ, ಸಪ್ಲೈ ಬಂದರೆ ಏನು ಮಾಡ್ತೀರಿ?
ಆಫ್ ಮಾಡಿ.
ಎಲ್ಲಿ ಆಫ್ ಮಾಡಿಸಿದ್ದೀರಿ? ಅಕಸ್ಮಾತಾಗಿ DC return ಬಂದರೆ ಏನು ಮಾಡ್ತೀರಿ? ಎಷ್ಟು ಆಕ್ಸಿಡೆಂಟ್ಸ್ ಆಗಿದೆ?
ಸರ್, ನಾವು ಅಲ್ಲಿ ಮೇಲೆ ಮೇನ್ ಆಫ್ ಮಾಡ್ತೀವಿ.
ಎಷ್ಟು ಆಕ್ಸಿಡೆಂಟ್ಸ್ ಆಗಿದೆ ಅಣ್ಣ? ಹಾಂ, ಅರ್ಥರಾಡ್ ಹಾಕೊಂಡಿಲ್ಲ, ಹೆಲ್ಮೆಟ್ ಹಾಕೊಂಡಿಲ್ಲ. ಎಲ್ಲಿ ಹೆಲ್ಮೆಟ್ಗಳು ಎಲ್ಲಿ ನಿಮ್ಮದೆಲ್ಲ? ಯಾರು ನಿಮ್ಮ ಜೈ ಯಾರು? ಹಾಂ, ಏನು ಬೇಕಾ ಬಿಟ್ಟಿಯಾಗಿ ಹೆಂಗೆ ಬೇಕಾದ್ರೆ ಹಂಗೆ ಕೆಲಸ ಮಾಡ್ತೀರಾ? ಅಲ್ಲ ರೀ, ಎಷ್ಟು ಹಣ ಬಿದ್ದೈತ್ರಿ ಪವರ್ ಮ್ಯಾನ್ಗಳದು? ಜ್ಞಾನ ಐತನ್ರಿ ನಿಮಗೆಲ್ಲ ಒಬ್ರಿಗಾದ್ರು? ಹಾಂ, ಅಲ್ಲಿ ಹೋಗಿ 11 KV ಹತ್ರ ಅಷ್ಟು ಆರಾಮಾಗಿ ನಿಂತಿದ್ಯಲ್ಲಪ್ಪ ನೀನು. ಐತಾ ಏನಾದರೂ ಒಂದು ಸ್ವಲ್ಪ ಆದರೂ ಪ್ರಾಣಭಯ ನಿಮಗೆ? ಯಾವ ನಾವು ನಿಮ್ಮ ಕೆಲಸ ಮಾಡೋಕೆ ಹೇಳ್ಕೊಟ್ಟಿದ್ದು ಈ ಥರ? ಇದೇನಾ ನಿಮ್ಗೆ ಹೇಳ್ಕೊಟ್ಟಿರೋದು ಜೈಗಳು ಐಗಳು? ಹಾಂ, ಏನ್ರಿ ಸ್ವಾಮಿ, ನೀವು ಅಷ್ಟು ಸೀನಿಯರ್ ಇದ್ದೀರಿ, ನಿಮ್ಗೆ ಗೊತ್ತಾಗಲ್ವೇನ್ರಿ?
ಯಾರು ಸರ್ ಅವ್ರು? ಅಲ್ಲ ಬಿಡಿ ಸರ್, ಅವರು
ಅವ್ರ ಲೈನ್ ಮ್ಯಾನ್ ಅಲ್ವ ಅವರು?
ನಮ್ಮ ಟ್ರೈನ್
ರೀ, ಕ್ರೇನ್ ಅಂದರೆ ಜಸ್ಕಮ್ ಅಂತ ಯಾಕೆ ಹಾಕೊಂಡಿದ್ದಾರೆ ಮತ್ತೆ ಅವರು?
ಅಲ್ಲಲ್ಲ, ಲೈನ್ ಮ್ಯಾನ್ ಅಲ್ಲ ಅಂತ ಹೇಳ್ತಿರೋದು.
ಅವ್ರ ಲೈನ್ ಮ್ಯಾನ್ ಅಲ್ಲ ಅಂದರೆ ಡ್ರೆಸ್ ಯಾಕೆ ಹಾಕೊಂಡಿದ್ದಾರೆ ಮತ್ತೆ?
Store helper, store helper.
Store ಹೆಲ್ಪರಾ? ಮತ್ತು ಸ್ಟೋರ್ ಹೆಲ್ಪರ್ ನೀವು ಪರ್ಮನೆಂಟಾ ಟೆಂಪ್ರರಿನಾ? ಏನ್ರಿ ಸ್ವಾಮಿ, ಎಷ್ಟು ವರ್ಷ ಆಯ್ತು ಸರ್ವಿಸ್ ಆಗಿ? ಏನಾಯಿತು? ಏನ್ರಿ ಆಯಿತು? ಹಾಂ, ಏನಮ್ಮ ಬದುಕ್ಬೇಕನ್ನ ಆಸೆ ಇಲ್ವಾ? ಇದೆಯೋ ಇಲ್ವೋ? ಮತ್ತೆ ಇದ್ರೆ ಹಿಂಗತ್ತಾರ ಕೆಲಸನಾ? ಎಲ್ಲಿ ನಿಮ್ಮ ಹೆಲ್ಮೆಟ್ಗಳು ಎಲ್ಲಿ?
ಸರ್, ಓದಿಲ್ಲ ಸರ್, ಕಿತ್ತೋಗ್ಬಿಟ್ಟಾವ, ಲಾಕ್ ಬರ್ತಾವ ಸರ್, ಅವು ಕಿತ್ತೋಗ್ಯಾವ ಸರ್.
ರಾಜೇಶ್, ಯಾವ ಊರು?
ಚಳವರಿಗೆ ಚಳವರಿಗೆ ಸರ್.
ಜೋರ ಮಾತಾಡ್ಬೇಕು. ಚಳಗುರ್ಗಿ. ಎಷ್ಟು ವರ್ಷ ಆಯ್ತು ಅಪಾಯಿಂಟ್ ಆಗಿ?
ಅಲ್ಲಿ ಮೇಲೆ ಆಗಿತ್ತು ಸರ್, 7 ವರ್ಷ ಆಯಿತು.
ಎಷ್ಟು ವರ್ಷ ಆಯ್ತು ಅಪಾಯಿಂಟ್ ಆಗಿ? ಹತ್ರ ಬಣ, ಹತ್ರ ಬಣ.
ಹೆದರ್ಕೋಬೇಡ ಹೇಳಿ. 8 ವರ್ಷ ಸರ್.
8 ವರ್ಷ. 8 ವರ್ಷದಿಂದ ಇದೇ ಥರ ಕೆಲಸ ಮಾಡ್ತಾ ಇದ್ದೀವಿ. ಮೆಸ್ಕಾಮಲ್ಲಿ ಎಷ್ಟು ಆಕ್ಸಿಡೆಂಟ್ಸ್ ಆಗಿದೆ?
ಸರ್ ಜಾಸ್ತಿ ಆಗಿದೆ.
ಏನಕ್ಕಾಯ್ತು?
ಅದು ಅರ್ಥ ಪ್ರಾಬ್ಲಮ್
ಮತ್ತೆ ಏನು ಮಾಡ್ತಾ ಇದ್ದೆ ನೀನು ಇವಾಗಲ್ಲಿ?
ಇಲ್ಲ ಸರ್, ಮಾಡ್ತಾಯಿದ್ದೆ ಸರ್.
ನಾನು ಕೇಳಿದ ಉತ್ತರ ಕೊಡಮ್ಮ. ಅರ್ಥ ಮಾಡ್ಕೊಂಡಿದ್ಯಾ ಎಲ್ಲಾದರೂ?
ಅದು ಕೇಬಲ್ ಎಳ್ಯಕ್ಕೆ ಬಂದಿದ್ದೀನಿ ಸರ್.
ಅರ್ಥ ಮಾಡ್ಕೊಂಡಿದ್ಯಾ ಎಲ್ಲಾದರೂ? ನಾನು ಕೇಳಿದ್ರೆ ವೆರಿ ಸಿಂಪಲ್ ಪ್ರಶ್ನೆ. ಮಾಡ್ಕೊಂಡಿದ್ದೀನಿ, ಮಾಡ್ಕೊಂಡಿಲ್ಲ.
ಇಲ್ಲ ಅಲ್ಲ ಸರ್, ಮಾಡ್ಕೊಂಡು ಸರ್, ಕೇಬಲ್ ಎಳ್ಯಕ್ಕೆ ಬಂದು TC
ಯಾಕೆ ಮಾಡ್ಕೊಂಡಿಲ್ಲ? ಎಲ್ಲಿ ನಾನು ಏನು ಕೇಳ್ತಾ ಇದ್ದೀನಿ ಬ್ರದರ್? ಏನು ಹೆಸರಂದೆ?
ರಾಜೇಶ್.
ರಾಜೇಶ್. ನಾನು ಏನು ಕೇಳ್ತಾ ಇದ್ದೀನಿ? ಅರ್ಥ ಮಾಡ್ಕೊಂಡಿದ್ಯಾ ಮಾಡ್ಕೊಂಡಿಲ್ವ? ಅಷ್ಟೇ ನನ್ನ ಪಾಯಿಂಟ್, ಇನ್ನೇನಲ್ಲ. ಅರ್ಥ ಮಾಡ್ಕೊಂಡಿಲ್ಲ, ಕರೆಕ್ಟಾ?
ಕರೆಕ್ಟ್.
ಸಪ್ಲೈ ಬಂದರೆ ಏನಾಗುತ್ತೆ?
ಆಕ್ಸಿಡೆಂಟ್ ಆಗುತ್ತೆ ಸರ್.
ರಾಜೇಶನ ಹೆಣ ಬೀಳುತ್ತೆ. ಎಲ್ಲಿ ಬೀಳುತ್ತೆ? ಅಲ್ಲೇ ಬೀಳುತ್ತೆ. ಯಾಕೆ ಬೀಳುತ್ತೆ? ಹೆಲ್ಮೆಟಲ್ಲಿ ಮೇಲಿಂದ ಏನಾದ್ರು ಕೆಳಗಡೆ ಬಿದ್ದರೆ ತಲೆ ಹೊಡೆದೋಗಲ್ವಾ? ಅಲ್ಲಿಂದ ಕಾಲು ಜಾರಿ ಕೆಳಗಡೆ ಬಿದ್ದರೆ ತಲೆ ಹೊಡೆಯುತ್ತೆ ಅಲ್ವೋ? ಯಾಕಿಂತ ಕೆಲಸ ಮಾಡ್ತೀರಿ? ಎಲ್ಲಿದೆ ನಿಮ್ಮಲ್ಲಿ? ನೋಡಿ ಇಲ್ಲಿ ಅರ್ಥ ಎಲ್ಲಾದ್ರೂ ಮಾಡ್ಕೊಂಡಿದ್ದೀರಾ? ಎಲ್ಲ ಕಟ್ಟಾಗಿ ಕೂತಿದೆ. ಹಾಂ, ಇಲ್ಲ ಇದೆಲ್ಲ ನಿಮಗೆ ಜ್ಯೂಸ್ ಬರಲ್ವಾ? ಬರ್ತದೆ ಇಲ್ಲಮ್ಮ?
ಮಾಡ್ಕೊಂಡು ಬರುತ್ತೆ ಸರ್.
ಮತ್ತೆ ಹೆಂಗಮ್ಮ ಕೆಲಸ ಮಾಡ್ತೀರಿ ಹಿಂಗೆ ನೀವು? ಹೆಂಡತಿ ಮಕ್ಳಿಲ್ವಪ್ಪ ನಿಮಗೆ? ಅಪ್ಪ ಅಮ್ಮ ಇಲ್ವಾ? ಸನ್ಯಾಸಿಗಳ ನೀವು? ಸಹಾಯಕ್ಕೆ ಬಂದಿದ್ದೀರಾ ಡಿಪಾರ್ಟ್ಮೆಂಟ್ಗಳಿಗೆ? ಹೇಳ್ರಿ. ಹೌದು, ನಾವು ಸಹಾಯಕ್ಕೆ ಬಂದಿದ್ದೀವಿ, ಹಿಂಗೆ ನಾವು ಕೆಲಸ ಮಾಡೋದಂತ ಆದ್ರೆ ಹೇಳ್ರಿ ಹೋಗ್ಲಿ. ಯಾಕೆ ಹಿಂಗೆ ತಪ್ಪು ಮಾಡ್ತೀರಮ್ಮ? ಎಷ್ಟು ಎಷ್ಟು ಬಿದ್ದದ ಗೊತ್ತಾ? ಹೋದ ತಿಂಗಳಲ್ಲಿ 2-3 ಸತ್ತೋದ್ರು. ಯಾಕೆ ಸತ್ರ ಹೇಳು? ಇದೇ ಅರ್ಥಿಂಗ್ ಇಲ್ಲಿ ಇದಕ್ಕೆ ಅರ್ಥಾಡ್ಸಿದೆಯಾ ಇಲ್ವೋ ನಿಮ್ಮ ಹತ್ರ?
ಇಲ್ಲ ಸರ್, ಮಾಡ್ಕೊಂತ ಸರ್ ಈಗ.
ಯಾವಾಗ ಮಾಡ್ಕೊಂತೀರಿ? ಸತ್ ಮೇಲೆ ಮಾಡ್ಕೊಂತೀರೇನ್ರಪ್ಪ? ಬದುಕಿರೋ ಮಾಡ್ರಪ್ಪ. ಕಂಬ ಹತ್ತಕ್ಕಿಂತ ಮುಂಚೆ ನೀನು ಅಷ್ಟು ಈಸಿಯಾಗಿ ಹೋಗಿ 11 kV ನಿಂತ್ಕೋತೀಯಲ್ಲ, ಅಕಸ್ಮಾತಾಗಿ ಏನಾದ್ರು ಸ್ಟೇಷನ್ ಚಾರ್ಜ್ ಆದ್ರೆ ಏನು ಮಾಡ್ತೀಯ ಹೇಳು? ಅಲ್ಲಿ ಆಫ್ ಮಾಡ್ಕೊಂಡೆ, ಇಲ್ಲಿ ಆಫ್ ಮಾಡ್ಕೊಂಡೆ, ಅದನ್ನ ಆಫ್ ಮಾಡಿದ್ದೀನಿ. ಸೀನಿಯರ್ಸ್ಗಳು ಮುಂದೆ ನಿಲ್ಸ್ಕೊಂಡು ಈ ತಪ್ಪುಗಳು ಮಾಡ್ತೀರಲ್ಲ. ಮದುವೆ ಆಗಿದೆಯಾ ಇಲ್ವೋ?
ಇಲ್ಲ ಸರ್, ಇನ್ನಿಲ್ಲ ಸರ್.
ಅಪ್ಪ ಅಮ್ಮ ಇದ್ದಾರಾ ಇಲ್ವೋ? ಅಪ್ಪ ಅಮ್ಮ ಏನು ಕಲ್ಸಿರೋದು ಕೆಲ್ಸಕ್ಕೆ? ನನ್ನ ಮಗ 4 ಕಾಸು ದುಡಿತಾನೆ, ತಾಮಂದು ಮನೆ ಕೊಡ್ತಾನೆ ಅಂತಲ್ಲ. ಮತ್ತೆ ನೀವು ಹೆಚ್ಚು ಕಡಿಮೆ ಮಾಡ್ಕೊಂಡು ಕಂಬದ ಮೇಲೆ ಸತ್ತೋಗ್ಬಿಟ್ರೆ? ಹೌದಾ ಇಲ್ಲಮ್ಮ?
ಕರೆಕ್ಟ್ ಸರ್, ಮಾಡ್ತೀವಿ ಕರೆಕ್ಟ್ ಸರ್.
ರಾಜೇಶ್, ಎಲ್ಲಿ ಹೆಲ್ಮೆಟ್ ಎಲ್ಲಿ?
ಹೆಲ್ಮೆಟ್ ಇಲ್ಲ ಸರ್, ಅದು ಹಾಳಾಗಿದೆ ಸರ್.
ಹಾಳಾದ್ರೆ ಹೊಸದು ತಗೊಳ್ರಪ್ಪ. 300 ರೂಪಾಯಿನ, 400 ರೂಪಾಯಿನ, 500 ರೂಪಾಯಿನೋ, 45,000 ರೂಪಾಯಿ ಸಂಬಳ ಕೊಡ್ತೈತೆ ಇಲಾಖೆ. ಕೊಡ್ತೈತೆ, ಕೊಡ್ತಾ ಇಲ್ವೋ? ಪ್ಯಾಂಟಲ್ಲಿ ಹರಿದೋಯ್ತು, ಏನೋ ಒಂದು ಹೇಳ್ರಿ.
ನಿನ್ನೆ
ಹಾಂ, ID ಕಾರ್ಡಲ್ಲಿ
ಇಲ್ಲ ಸರ್, ಹೇಳಿ. ಬೈಕಲ್ಲಿ
ಬೈಕಲ್ಲಿದೆ, ಅರ್ಥರಾಡು ಆಫೀಸಲ್ಲಿದೆ, ID card ಬೈಕಲ್ಲಿದೆ, ಪ್ಯಾಂಟ್ ಹರಿದೋಗಿದೆ, ಹೆಲ್ಮೆಟ್ ಮುರಿದೋಗಿದೆ. ಹಾಂ, ಒಂದು ಒಳ್ಳೆ ಕೆಲಸ ಸಿಕ್ಕಿದೆ, ಆರಾಮಾಗಿ ಮಾಡ್ಕೊಂಡವ್ರಪ್ಪ. ಈ ಥರ ತಪ್ಪುಗಳು ಮಾಡ್ಬೇಡ್ರಪ್ಪ. ಯಾವ ನಮ್ ನಿಂದು?
ಸರ್.
SO9. ಯಾರು ನಿಮ್ಗೆ AR
Venkataramana
number ಹೇಳು.
ಏನ್ರಿ ಸ್ವಾಮಿ, ನಾನು ಹೇಳಿದ್ ಕರೆಕ್ಟ್ ಅಲ್ಲ ರೀ?
ಕರೆಕ್ಟ್, ನೀವು ಹೇಳಿದೆಲ್ಲ ಕರೆಕ್ಟ್. ಅಲ್ಲ ಅಲ್ಲ ಅಲ್ಲ, ನಡೀತೆ.
ನೀವೆಲ್ಲ ಸೀನಿಯರ್ಸ್ ಮುಂದೆ ನಿಂತ್ಕೊಂಡು ಈ ಥರ ತಪ್ಪುಗಳು
ಅಲ್ಲ
ನಿಮಗೆ ಒಳ್ಳೇದಕ್ಕೆ
ಮಾಡಿಸ್ತೀರಲ್ಲ,
ಸರ್, ಕರೆಕ್ಟ್ ಅಲ್ಲ, ನೀವು ಹೇಳೋದೇನು ತಪ್ಪು ಅಂತ ನಾವು ಹೇಳ್ತಿಲ್ಲ.
ತಪ್ಪಂತ ನೀವು ಹೇಳಕ್ಕಾಗಲ್ಲ ರೀ.
ಅಲ್ಲ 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 ಅಲ್ಲ, ನೀವು ಹೇಳೋದು ಕರೆಕ್ಟ್ ಹೇಳ್ತಿದ್ದೀರಿ. ಅವರು ಇದು ಮಾಡ್ಕೊಂಡು ಮಾಡ್ಬೇಕು.
ಅಲ್ಲ, ನೀವು ಮುಂದೆ ನಿಂತ್ಕೊಂಡು ತಪ್ಪು ಮಾಡಿಸ್ತೀರಲ್ಲ, ಅದಂಗೆ ಅಂತ ನಾನು ಹೇಳ್ತಿರೋದು.
ನಮ್ದೇನಿಲ್ಲ ಸರ್, ಅವರು ರೆಡಿ ಇರ್ತಾರೆ, ನಾವು ಬರ್ತೀವಿ.
ನೀವು ಹೌದು ರೀ, ಇವಾಗ ಸತ್ತ ಮೇಲೆ ನೀವೇ ಅಲ್ವೇನ್ರಿ ಎತ್ಕೊಂಡು ಹೋಗೋದವನ್ನ? ಯೋಚನೆ ಮಾಡಿ ಕೆಲಸ ಮಾಡ್ರಮ್ಮ. ನಿಮ್ಗೆ AE JEಗಳು ಹೇಳ್ತಾರೆ ಹತ್ರೆ ಕಂಬನ ಅಂತ, AE JE ಬರಲ್ಲ.
ಅವಸರ ಮಾಡಬಾರ್ದು, ಅವಸರ ಮಾಡಬಾರ್ದು. ಒಂದು ಗಂಟೆ ಲೇಟ್ ಆದ್ರೆ ಆಯ್ತು.
ಯಾರು ಬರಲ್ಲ ಸರ್.
ನಾನು ತೋರಿಸ್ತೀನಿ ಇವಾಗ ಬೊಮ್ಮಸಂದ್ರದಲ್ಲಿ ಹೋಗ್ಬಿಟ್ಟು.
ಯಾರು ಬರಲ್ಲ ಸರ್, ಯಾರು.
ಹಲೋ ವೆಂಕಟರಮಣ ಅವರಾ? ನಮಸ್ಕಾರ, ನನ್ನ ಹೆಸರು ಬಳಗಾರ್ ಅಂತ, ನಿಮ್ಮ ವಾಣಿಯಿಂದ ಮಾತಾಡ್ತಿರೋದು. ಇಲ್ಲಿ ನಿಮ್ಮ ಇದು ಯಾವ ಏರಿಯಮ್ಮ?
LLC college, LLC college.
ಯಾವ colony? LLC ಕಾಲೋನಿಯಲ್ಲಿ ನಿಮ್ಮ ರಾಜಶೇಖರ್ ಅಂತ ಹೇಳ್ಬಿಟ್ಟು ಒಬ್ಬ ಹುಡುಗ ಲೈನ್ ಮ್ಯಾನ್ ಕೆಲಸ ಮಾಡ್ತಾ ಇದ್ದಾನೆ. ಅಲ್ಲಿ ನೀವು TC change ಮಾಡಿಸ್ತಾ ಇದ್ದೀರಾ. ನೀವು ಎಲ್ಲಿದ್ದೀರಿ ಸ್ಪಾಟಲ್ಲಿ ಇಲ್ಲದೆ? ಹಾಂ, ಕರೆಕ್ಟ್ ಅಲ್ವಾ? ಇವಾಗ ನಿಮ್ಮ ಪಾಡಿಗೆ ನೀವು ಸ್ಪಾಟ್ ನೋಡೋಕೆ ಹೋದ್ರಿ, ಅವ್ನು ಬಂದ ಇಲ್ಲಿ ಲೈನ್ ಓಪನ್ ಮಾಡ್ಕೊಂಡ ಇಲ್ಲಿ ಕಂಬ ಚೇಂಜ್ ಮಾಡ್ತಾ ಇದ್ದಾನೆ, 11 kV ಹತ್ರ ಕೆಲಸ ಮಾಡ್ತಾ ಇದ್ದಾನೆ. ಯಾವುದೇ ರೀತಿಯಾದ ಅರ್ಥರಾಡ್ ಇಲ್ಲ, ತಲೆಗೆ ಹೆಲ್ಮೆಟ್ ಇಲ್ಲ. ಆಕ್ಸಿಡೆಂಟ್ ಆದ್ರೆ ಏನು ಮಾಡ್ತೀರಿ ಸರ್? LC ನೀವು ಕೊಡ್ಸಿರ್ತೀರಾ ಸರ್? ಎಷ್ಟು LC ಕೊಟ್ಟಿರೋ ಕೇಸಲ್ಲಿ ಆಕ್ಸಿಡೆಂಟ್ಸ್ ಆಗಿದೆ? ಮತ್ತೆ ಹೆಂಗಾಗುತ್ತೆ? ನೀವು ಹೆಂಗೆ ಹತ್ತಿಸ್ತೀರಾ ಕಂಬಕ್ಕೆ ನೀವು 11 KVಗೆ ವಿತೌಟ್ ಇದು LC, ಇದು ಅರ್ಥರಾಡ್ಸು? ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಇದೆಯಾ ಇಲ್ವೋ ನಿಮ್ಮಲ್ಲಿ? ಮತ್ತೆ ಕೊಟ್ಟಿದ್ರೆ ಅವನ್ನೇನು ಮನೇಲಿ ಇಟ್ಟು ಬೆಚ್ಚಿಗೆ ಒತ್ಸಕ್ಕ ಕೊಟ್ಟಿರೋದು ಅವನ್ನ? ಒಬ್ಬರ ತಲೆ ಮೇಲೆ ಹೆಲ್ಮೆಟ್ ಇಲ್ವಲ್ಲ ಸರ್, ಕಾಲ್ ಜಾರಿ ಬಿದ್ದರೆ ತಲೆ ಹೊಡೆದೋಗುತ್ತಲ್ಲ, ಅವಾಗ ಏನು ಮಾಡ್ತೀರಿ ನೀವೆಲ್ಲ? ಆಕ್ಸಿಡೆಂಟ್ ಆದ್ಮೇಲೆ ಒದ್ದಾಡ್ತೀರಾ ಹಾಸ್ಪಿಟ್ಲಿಗೆ, ಆಫೀಸ್ಗೆ? ಎಸ್ ಸರ್, ವಾರ್ನಿಂಗ್ ಅಲ್ಲ ಸರ್, ಪ್ರತಿದಿನ ಮಾಡಿ ಸರ್. ಎಷ್ಟು ಆಕ್ಸಿಡೆಂಟ್ಸ್ ಆದರೆ ನಿಮಗೆಲ್ಲ ಒಂದು ಸ್ವಲ್ಪ ಜ್ಞಾನ ಬರುತ್ತೆ ಸರ್. Thank you ಬೇಡ ಸರ್, ದಯವಿಟ್ಟು ಬದಲಾಗಿ. ಇವಾಗ ರಾಜೇಶ್ ಅನ್ನೋ ಹುಡುಗ ಸತ್ತೋದ್ರೆ ಸರ್ ಅವ್ರ ಕುಟುಂಬಕ್ಕಾಗುತ್ತೆ ಸರ್ ನಷ್ಟ, ನಿಮ್ಮ ಕುಟುಂಬಕ್ಕಲ್ಲ. ಅವಕ್ಕೇನು ಸರ್, ನೀವು ಹೇಳ್ತೀರಾ ಹತ್ತಿರ ಹೋಗ್ತಾರೆ. ಇನ್ನು ಎಷ್ಟು ಆಕ್ಸಿಡೆಂಟ್ ಆಗಬೇಕು ಸರ್? ಬೆಂಗಳೂರಲ್ಲಿ ಎಷ್ಟು ಆಕ್ಸಿಡೆಂಟ್? 4 ಆಕ್ಸಿಡೆಂಟ್ ಆಯ್ತಲ್ಲ ಸರ್, ಗುಲ್ಬರ್ಗದಲ್ಲಿ ಆಯ್ತಲ್ಲ ಸರ್ ಮೊನ್ನೆ. ನೋಡಿ ಸರ್, ನೋಡಿ, ನೀವೆಲ್ಲ ಜವಾಬ್ದಾರಿಯುತರಿದ್ದೀರಿ, JEಗಳಿದ್ದೀರಿ, ನಿಮಗಾಗಿ ಒಂದಿಷ್ಟು ಏನೋ ಹುಡುಗರು ಪ್ರಾಣ ಉಳಿಸ್ಬೇಕು ಅನ್ನೋದನ್ನು ಜಾಗೃತಿ ಮೂಡಿಸಿ. ಇಲ್ಲಾಂದ್ರೆ ಸಾಯ್ತಾರೆ ಅಂದ್ರೆ ಯಾರೇನು ಮಾಡೋಕ್ಕಾಗುತ್ತೆ ಸರ್? ಸಾಯ್ಲಿ ಬಿಡಿ ಎಲ್ಲರೂ, ನಿಮ್ಮ ಇಷ್ಟ ಇದ್ರ ಮೇಲೆ. ಅಲ್ಲ, ನೀವು ಯಾವ ಪುರುಷಾರ್ಥಕ್ಕೆ ಸೋಮವಾರ ನೀವು ಇದು ಕೊಡ್ತೀರಾ? ನೀವು ಸೋಮವಾರ ಇದು ಮಾಡಿಸ್ತೀರಲ್ಲ, ನೀವು ಏನೋ ಓದ್ ಕೊಡ್ತೀರಲ್ಲ, ಯಾವ ಪುರುಷಾರ್ಥಕ್ಕೆ ಕೊಡ್ತೀರಿ? ಏನಪ್ಪ ನೀನು ಹೇಳೋದು, ನೀನು ಸೋಮವಾರ ನೀನು ಅದನ್ನ ಹೆಲ್ಮೆಟ್ ಹಾಕ್ತೀನಿ, ನನ್ನ ಕಂಪ್ನಿ ಉಳಿಸ್ತೀನಿ ಅಂತ. ಇದೇ ನನ್ನ ಕಂಪ್ನಿ ಉಳಿಸೋದು ನೀವು? ಏನ್ರಪ್ಪ ಇದೇನ್ರಪ್ಪ ಕಂಪ್ನಿ ಉಳಿಸೋದು ನೀವು? ಏನಣ್ಣ, ಎಷ್ಟು ವರ್ಷ ಆಯ್ತು ಸರ್ವಿಸ್ ನಿಂದು?
ಇಲ್ಲ, ಆಗಿದೆ.
ಏನಾಗಿದೆ? ಸಂಬಳಕ್ಕೆ ಕೆಲಸ ಮಾಡ್ತೀರಾ? ಸಂಬಳಕ್ಕೆ ಕೆಲಸ ಮಾಡ್ತೀರನ್ರಪ್ಪ? ದುಡಿಯೋಕೆ ತಾನೇ ಬಂದಿರೋದು, ಏನು ಸಾಯಕ್ಕೆ ಬಂದಿದ್ದೀರಾ ನೀವು ಡಿಪಾರ್ಟ್ಮೆಂಟ್ಗಳಿಗೆ?
ಸಾರಿ ಸರ್.
ಸಾರಿ ನನ್ಗೆ ಹೇಳ್ಬೇಡಣ, ನನ್ಗೆ ನೀನು ಸಾರಿ ಹೇಳು, ನೀನು ಅಪಾಲಜಿ ಕೇಳು ಅಂತ ನಾನು ಹೇಳ್ತಾ ಇಲ್ಲ ನಿನಗೆ. ಏನು ಹೆಸರು?
ಹನುಮಂತ
ಹನುಮಂತಣ್ಣ. ಯಾವ ಊರು?
ಅಲ್ಲಿ.
ಇಲ್ಲ ಸರ್,
ಬಳ್ಳಾರಿ ನೋಡು. ಹಾಂ, ಯಾವ ಬ್ಯಾಚ್ ನೀನು?
ನಮ್ದು ಸರ್ 2000 ಸರ್.
7860 ಜನ.
ಹಾಂ, 75 25.
75 25 ಸರ್.
ಹಾಂ, ರಿಟೈರ್ಡ್ ಆದರೆ ಪೆನ್ಷನ್ ಬರೋಲ್ಲ. ಯಾಕೆ ಬೇಕು ಹೇಳು ನಿನ್ಗೆ ಇವೆಲ್ಲ? ಇವಾಗ 15ನೇ ಬ್ಯಾಚ, 17ನೇ ಬ್ಯಾಚಾ?
ಅಲ್ಲ.
ಹಾಂ, 16 17ನೇ ಬ್ಯಾಚು, ಸಣ್ಣ ಸಣ್ಣ ಹುಡುಗರು. ನಿನ್ನ ಮುಕ್ಕಾಲು ಸರ್ವಿಸ್ ಮುಗಿಸಿದ್ಯಾ, ಅವ್ನು ಇನ್ನೂ ಸರ್ವಿಸ್ ಸ್ಟಾರ್ಟ್ ಮಾಡಿ ಇನ್ನೂ 7 ವರ್ಷ ಆಗಲಿಲ್ಲ. ಹಾಂ, ಏನು ಮಾಡ್ತಾಯಿದ್ದೀರಪ್ಪ ನೀವೆಲ್ಲ? ಎಲ್ಲ ಕಡೆನೂ ಹಿಂಗೆ ಮಾಡ್ತೀರ, ನನಗೆ ಗೊತ್ತಿದೆ. ನೀವೆಲ್ಲೂ ಮಾಡಲ್ಲ. ಸತ್ತ ಮೇಲೆ ಅಳ್ತಾರಲ್ಲ ನಿಮ್ಮ ಕುಟುಂಬಗಳು, ಅವಾಗ ಗೊತ್ತಾಗುತ್ತೆ ನಿಮ್ಗೆ ನೋವು. ನೀವು ಇರಲ್ವಲ್ಲ ನೋಡೋದಕ್ಕೆ. ಅದನ್ನ ತೆಗೀರಿ ವೀಡಿಯೋಗಳನ್ನ, ಒಂದೊಂದೊಂದೊಂದೊಂದು ತೆಗೀರಿ, ಯಾವ್ಯಾವ ಪರಿಸ್ಥಿತಿಲಿ ಲೈನ್ಮ್ಯಾನ್ಗಳು ಸಾಯ್ತಾ ಇದಾರೆ ಅಂತ. ಯಾರೋ ಬಂದು ಹೇಳ್ಬೇಕಾ ನಿಮಗೆ? ನಿಮ್ಮ ಜವಾಬ್ದಾರಿ ಇಲ್ವಾ? ಸೋಮವಾರ ಏನಂತ ಓದ್ತಾ ಹೇಳೋದು ನೀನು? ಏನಂತ ಅಂತೀಯ ಬಹುತು? ನಾನು ನನ್ನ ಕಂಪನಿಯನ್ನು ಉಳಿಸುತ್ತೇನೆ, ನಾನು ಶಿರಸ್ತ್ರಾಣ ಬಳಸುತ್ತೇನೆ, ಅರ್ಥರಾಡ್ ಬಳಸುತ್ತೇನೆ ಹೇಳ್ತೀಯ ಹೇಳಲ್ವ ಸೋಮವಾರ? ಹೇಳೋದು ಪದ್ಧತಿ ಇದೆಯೋ ಇಲ್ವೋ ನಿಮಗೆ? ಇದೆಯಾ ಇಲ್ವಮ್ಮ? ಸೇಫ್ಟಿ ಮೀಟಿಂಗು ಸೋಮವಾರ ಮಾಡ್ತೀರಲ್ವ? ಕೈ ಇಟ್ಬಿಟ್ಟು ಏನು ಮಾಡ್ತೀರಿ ನೀವು? ಅದನ್ನೇ ಹೇಳ್ತೀರಾ, ಬೇರೆ ಏನಾದ್ರು ಹೇಳ್ತೀರಾ? ಮತ್ತೆ ಎಲ್ಲಿ ಬಳಸ್ತಾ ಇದ್ದೆ ನೀನು? ಅಂದರೆ ಸೋಮವಾರಕ್ಕೆ ಆ ಕ್ಷಣಕ್ಕೆ ಮಾತ್ರನಾ? ನಿಮ್ಮ AE JEಗಳು ಮುಂದೆ ಮಾತ್ರ ಹೇಳೋದಾ?